ಅಭಿವೃದ್ಧಿಯಲ್ಲಿ ಸಾಗುತ್ತಿರುವ ಟ್ರೆಲೆಕ್ಸ್ ಸಂಸ್ಥೆಯ ಮುಖ್ಯಸ್ಥ ಮಣಿಪಾಲ್ ನಾಯರ್. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಡಕವಾರಹಳ್ಳಿ, ಬಂಡಹಳ್ಳಿ, ಮರಲಪ್ಪನಹಳ್ಳಿ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಲಿಕಾ ಸಾಮಗ್ರಿಗಳು, ಸ್ಪೋರ್ಟ್ಸ್ ಆಟದ ವಸ್ತುಗಳು ಮತ್ತು ತಲಕಾಯಲಬೆಟ್ಟ ಗ್ರಾಮಕ್ಕೆ ಸೋಲಾರ್ ಲೈಟ್, ಗ್ರಾಮ ಪಂಚಾಯಿತಿಯಲ್ಲಿ ಗ್ರಂಥಾಲಯಗಳ ಪುಸ್ತಕಗಳಿಗೆ ಚಾಲನೆ ಮುಂತಾದ ಅಭಿವೃದ್ಧಿ ಕೆಲಸಗಳಿಗೆ ಎನ್ಜಿಒ ಪಾರ್ಟ್ನರ್ ರೀಚಿಂಗ್ ಹ್ಯಾಂಡ್ ಸಂಸ್ಥೆಯ ಭಾಗಿತ್ವ, ಟ್ರೆಲೆಕ್ಸ್ ಕಂಪನಿ ಸಿಎಸ್ಆರ್ ಪಾರ್ಟ್ನರ್ ಇವರ ಸಹಯೋಗ ಹಾಗೂ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪರವರ ಸಹಯೋಗದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡಿದರು. ನಮ್ಮ ದೇಶದ ಜಿಡಿಪಿ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ನಮ್ಮ ದೇಶದ ಅಭಿವೃದ್ಧಿ ಇನ್ನೂ ಅನೇಕ ಹಳ್ಳಿಗಳಿಗೆ ಮುಟ್ಟಿಲ್ಲ. ಆ ಕಾರಣಕ್ಕಾಗಿ ಬೆಂಗಳೂರಿನಿಂದ ಹೊರಗೆ ಬಂದು ನಾವು ಇಂತಹ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದೇವೆ. ನಾವು ಸಮುದಾಯದ ಅಭಿವೃದ್ಧಿ ಮಾಡಬೇಕು. ನಾವು ಮಾಡುವ ಅಭಿವೃದ್ಧಿ ಕೆಲಸಗಳು ಇನ್ನೂ ಅನೇಕ ಇದೆ. ನೀರು, ವಿದ್ಯುತ್, ಅನೇಕ ಸೌಲಭ್ಯಗಳು ತಲುಪಬೇಕಾಗಿದೆ. ಅಭಿವೃದ್ಧಿ ಎಂಬುವುದು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರದು. ಎಲ್ಲ ಕಡೆ ಆಗಬೇಕಾಗಿರುವುದು ನಮ್ಮ ಉದ್ದೇಶ ಎಂದು ಟ್ರೆಲೆಕ್ಸ್ ಸಂಸ್ಥೆಯ ಮುಖ್ಯಸ್ಥ ಮಣಿಪಾಲ್ ನಾಯರ್ ತಿಳಿಸಿದರು.
ನಮಸ್ಕಾರ ಎಲ್ಲರಿಗೂ. My name is Mahipal, Mahipal Nair. I lead the Trellix India business. Now, when we look at various projects from a CSR perspective, we think about our country, which is now the fourth largest in terms of GDP. But just come 50, 60 kilometers outside of Bangalore, and we realize that what we think as growth in economy has not touched so many villages just outside 50 to 100 kilometers of Bangalore, which is the reason that we have decided to focus on community development projects outskirts of Bangalore, in Karnataka and various parts of Karnataka, because there's so much more that we can do. We have the future generation. India is one of the youngest country worldwide. There's so much we need to do for basic facilities like water, electricity and education. And at Trellix, our objective is to ensure that our future generation get the benefit of it, and the prosperity is not limited to cities like Bangalore, but it's more widespread across the country. And we make India a truly developed country as our Prime Minister and the government is striving for. So, this is with that aim, we will continue to support such community development projects in and around Bangalore, and we have so much more to do. And today was one shining example of how such community projects, with the help of People from the villages, panchayat, and everyone's involvement, then only we see this level of success. So it's been an amazing experience and we are blessed. It's our good fortune that we are able to contribute in such projects. Thank you and Jai Hind.
ಸಣ್ಣ ಮಕ್ಕಳೇ ದೇಶದ ಭವಿಷ್ಯ. ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡುವುದು ಹಾಗೂ ಅವರಿಗೆ ವಿದ್ಯಾಭ್ಯಾಸದ ಸಾಮಗ್ರಿಗಳನ್ನು ನೀಡುವುದು ಅವರ ಭವಿಷ್ಯಕ್ಕೆ ಟ್ರೆಲೆಕ್ಸ್ ಸಂಸ್ಥೆಯು ಮಾಡ್ತಿದೆ. ಹಾಗೂ ಮಕ್ಕಳಿಗೆ ಪುಸ್ತಕಗಳು, ಸ್ಪೋರ್ಟ್ಸ್ ಆಟದ ಸಾಮಗ್ರಿಗಳು, ಡೆಸ್ಕ್ ಮತ್ತು ಬೆಂಚ್ ಶಾಲೆಗೆ ನೀಡಿರುವುದು ವಿದ್ಯಾಭ್ಯಾಸಕ್ಕೆ ಟ್ರೆಲೆಕ್ಸ್ ಸಂಸ್ಥೆ ಮಾಡಿದೆ. ತಲಕಾಯಲಬೆಟ್ಟ ಗ್ರಾಮಕ್ಕೆ ಸುತ್ತಲೂ ಸೋಲಾರ್ ಲೈಟ್ ಅಳವಡಿಸಿದ್ದಾರೆ. ಇಂತಹ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು.
ಒಂದು ಘಟಕ ಮಾಡೋದಕ್ಕೆ 5 ಲಕ್ಷ ಹಣನ ಟ್ರೆಲೆಕ್ಸ್ ಕಂಪ್ನಿಯವರು ನಮಗೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಬರೀ ಮಂಡಳ್ಳಿಗೆ ಮಾತ್ರ ಅಲ್ಲ, ಮರಳಪ್ಪನಹಳ್ಳಿಲೂ ಸಹ ಕುಡಿಯೋ ನೀರಿನ ಘಟಕ ಇರಲಿಲ್ಲ. ನಮ್ಮ ಕೃಷ್ಣಾರೆಡ್ಡಿ ಅವರು ಹಿಂದೆ ಮುಂದೆ ತಾನು ಮುಂದೆ ನಾನು ಮುಂದೆ ಅಂತೇಳಿ ದಂಬಾಲ್ ಬಿದ್ದು ಅಲ್ಲಿ ಒಂದು ಘಟಕನ ನಿರ್ಮಾಣ ಮಾಡಿ ಅಲ್ಲೂ ಸಹ ಸಾರ್ವಜನಿಕರಿಗೆ ನಮ್ಮ ಕಂಪನಿಯವರು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಏನು ಮಕ್ಕಳಿಗೆ ಯೂನಿಫಾರ್ಮ್ಸ್ ನಾವೇನು ನೋಡ್ತಾ ಇದ್ದೀವಿ, ಇವತ್ತಿನ ಏನು ಸಣ್ಣ ಮಕ್ಕಳು ಏನು ಕಾಣ್ತಾರೆ, ಇವರೇ ದೇಶದ ಭವಿಷ್ಯ. ಅವ್ರನ್ನ ನಾವು ಸರಿಯಾದಂಥ ಪೋಷಕಾಂಶಗಳ ಆಹಾರನ ಕೊಡೋಂಥದ್ದು, ಅವ್ರಿಗೆ ಬೇಕಾದಂಥ ವಿದ್ಯಾ ಸಾಮಗ್ರಿಗಳನ್ನ ಕೊಡೋಂಥದ್ದು, ಮತ್ತು ಅವ್ರನ್ನ ಭವಿಷ್ಯಕ್ಕೆ ಸಜ್ಜು ಮಾಡೋಂಥ ನಿಟ್ಟಿನಲ್ಲಿ ಈ ಟ್ರೆಲೆಕ್ಸ್ ಕಂಪ್ನಿ ಏನು ನಮಗೆ ಇವತ್ತು ಏನು ಪುಸ್ತಕ ಇರ್ಬೋದು, ಏನು ಟ್ರ್ಯಾಕ್ ಸೂಟ್ಸ್ ಇರೋಂಥದ್ದು, ಸ್ಪೋರ್ಟ್ಸ್ ಆಟ ಆಡೋದಕ್ಕೆ ಆಟದ ಸಾಮಗ್ರಿಗಳಿರೋಂಥದ್ದು, ಬೆಂಚು ಮತ್ತು ಡೆಸ್ಕ್ಗಳನ್ನ ಶಾಲೆಗೆ ಇವತ್ತು ಸಮರ್ಪಣೆ ಮಾಡಿ ಒಂದು ವಿದ್ಯಾ ಮುಂದುವರಿಕೆಗೆ ಮಕ್ಕಳಿಗೆ ಸಹಾಯ ಮಾಡಿದ್ದೀರಿ. Hats off to you, sir, very grateful to you, because wonderful job you taken a good initiation. Everybody, whatever we request, no, you tell whatever the things in and around Bangalore, inside the Bangalore, they prefer only Bangalore, not outskirts Bangalore. But you came out of Bangalore, you helped a lot to our villages, our people. We are always grateful to you, sir. Thank you very much for your kind support. You should continue this support. We are also with you. We will always with you, sir. We are very thankful to you. ನಮಗೆ ಅದ್ರ ಜೊತೆಗೆ ಏನು ಸೋಲಾರ್ ಸ್ಟ್ರೀಟ್ ಲೈಟ್ಸ್ನು ಸಹ ನಮಗೆ ಏನು ತಲಕಾಯಲಬೆಟ್ಟ ಗ್ರಾಮದ ಸಂಪೂರ್ಣವಾಗಿ ಏನೀಗ ನಾವು ವಿದ್ಯುತ್ ದೀಪಗಳನ್ನ ಉರಿಸ್ತಾ ಇರ್ತೀರ, ಅದನ್ನು ಆರಿಸೋರಿರಲ್ಲ. 24/7 ಉರಿತಾ ಇರ್ತದೆ. ನಾಲ್ಕೇಂಪೋರ ಉರಿಸ್ದೆ ಉರಿಸ್ನೆ ನಿಂತ ಅಂದ್ಬಿಟ್ಟು ನಾವು ಕೈ ಕಾಲು ಒದ್ರಕೊಂಡು ಓಡಾಡ್ತಾನೆ ಇರ್ತೀವಿ ಊರಲ್ಲಿ. ಆದರೆ ನಿಮಗೆ ಗೊತ್ತಿಲ್ಲ, ಕರೆಂಟು ರಾತ್ರಿ ಉರಿದು ಬೆಳಗ್ಗೆ ಆರಿಸ್ಲಿಲ್ಲ ಅಂದರೆ ಬೆಳಗ್ಗೆ ಉರಿದಿದ್ದಕ್ಕೂ ಬೆಸ್ಕಾಮ್ನವರು ಇಲ್ಲೇ ಇರ್ತಾರೆ ಅಧಿಕಾರಿಗಳು, ಅವ್ರು ಕರೆಂಟ್ ಬಿಲ್ ಬರಿತಾನೆ ಇರ್ತಾರೆ. ಅದು ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಗೊತ್ತಿರ್ತದೆ. ಅದು ಎಸ್ಕ್ರೋ ಅಕೌಂಟ್ ಅಂದ್ಬಿಟ್ಟು ವಿದ್ಯುತ್ ಬಿಲ್ಲು ಪಂಚಾಯತಿಗೆ ಬರ್ತಾನೆ ಇರ್ತದೆ. ನಿಮ್ಗಳ ಅನುಕೂಲಕ್ಕೆ ಸರ್ಕಾರದಿಂದ ಅಂತ ಬಂದಂಥ ಹಣದಲ್ಲಿ ಒಂದಷ್ಟು ಹಣನ ಮತ್ತೆ ವಿದ್ಯುತ್ ಬಿಲ್ ಅಂತ ಕಟ್ತಾನೆ ಇರ್ತೀವಿ.
ಇವೆಲ್ಲನೂ ಸಹ ನಾವೆಲ್ಲ ಜಾಗೃತಗೊಳಿಸ್ಬೇಕು. ಏನೇ ಆದರೂ ಸಹ ಅದೂ ನಮ್ಮ ಖರ್ಚಲ್ಲಿ. ನೀವೇನು ದಿನನಿತ್ಯ ಒಂದು ವಸ್ತು ತಗೊಂತೀವಿ, ಅದು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಹೋಗ್ತದೆ, ಸರ್ಕಾರ ನಿಮಗೆ ಅಭಿವೃದ್ಧಿಗೆ ಹಣ ಕೊಡ್ತದೆ. ಅದು ದುರುಪಯೋಗ ಆಗದೆ ಇರೋ ರೀತಿ ನಾವೆಲ್ಲನೂ ಸಹ ಬಳಸ್ಕೊಳ್ಬೇಕಾಗ್ತದೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆನ ನಮಗೆ ಸೋಲಾರ್ ಲೈಟ್ಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ತಲಕಾಯಲ ಬೆಟ್ಟ ಗ್ರಾಮ ಸಂಪೂರ್ಣವಾಗಿ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ತಲಕಾಯಲ ಬೆಟ್ಟ ಗ್ರಾಮದ ಎಲ್ಲ ಹಳ್ಳಿಗಳಿಗೂ ಸಹ ತಗೊಂಡು ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಸರ್ರು ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ.